ಟೈಟಾನ್ಸ್ ನೀರ್ಕಜೆ ವಿರುದ್ಧ ಬ್ರಹ್ಮಲಿಂಗೇಶ್ವರ. ಎಸ್, ಈಗ ಪ್ರಾರಂಭ ಮಾಡಿದ ಸ್ಮಿತ್ ಪ್ಲೀಸ್.
ಅಂತರಗಳ ನಿಲುವು, ಅಂತರಗಳ ನಿಲುವು ಬ್ರಹ್ಮಲಿಂಗೇಶ್ವರ ಮರೋಡಿ ಪರವಾಗಿ ಅವಕಾಶ, ಪ್ರಥಮ ಅವಕಾಶ ಮರೋಡಿ. ಬೆಳ್ತಂಗಡಿ ತಾಲೂಕಿನ ಅನುಭವಿ ಆಟಗಾರರ ಭಾಗದಲ್ಲಿ ನಿರೀಕ್ಷಿತವಾಗಿರುವಂತೆ ಬ್ರಹ್ಮಲಿಂಗೇಶ್ವರ ಮರೋಡಿಯ ಅಂತರಗಳ ಮುನ್ನಡ. ಸಖತ್ತಯ್ಯ ಪಂದ್ಯಕೂಟದಲ್ಲಿ ರೋಚಕತೆಗೆ ಮೇಲು ವಿಚಾರಕಗಳೊಂದಿಗೆ ಸ್ಪರ್ಧೆ ಮ- ಮ- ಮರೋಡಿ.
ಮುನ್ನಡೆಯಲ್ಲಿ ಮರೋಡಿ. ಸುದೀರ್ಘ ತರಬೇತಿ ಫಲಗನಾಚಿನ ಮರೋಡಿ. ಥರ್ಡ್ ಲೈನ್ ಕ್ರಾಸಿಂಗ್ ಫೌಲ್ ಇರೋದಿಲ್ಲ.
ಮೊದಲ ಅವಕಾಶ ಮರೋಡಿ. ಬ್ರಹ್ಮಲಿಂಗೇಶ್ವರ ನಾಮಾಂಕಿತದೊಂದಿಗೆ ಅವಕಾಶಗಳನ್ನು ತಮ್ಮದಾಗಿಸಿಕೊಳ್ಳುವಂತಹ ತಾಲೂಕಿನ ಅಗ್ರಗಣ್ಯ ತಂಡ ಮ- ಮ- ಮರೋಡಿ, ಮ- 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 ಮರೋಡಿ.
ಎಸ್, ಈಗ ಮುನ್ನಡೆಯಲ್ಲಿ ಒಂದು ಫೀಟ್ ಅನ್ನ ಪಡ್ಕೊಂಡ್ರ ನೇರವಾಗಿ ಮುಂದಿನ ಹಂತಕ್ಕೆ ಸೇರುವಂತಹ ತನಕದಲ್ಲಿ ಮರೋಡಿ.
ಮೊದಲ ಕ್ವಾರ್ಟರ್ ಫೈನಲ್ ಸ್ಪರ್ಧೆ ಇದು. ಅವಕಾಶ ಮರೋಡಿ ಪರವಾಗಿ, ಬ್ರಹ್ಮಲಿಂಗೇಶ್ವರ ಮರೋಡಿಯ ಪರವಾಗಿ ಅವಕಾಶ. ಆ ಭಾಗದಿಂದ ಮತ್ತೆ ನೀರ್ಕಜೆ ಕಡೆಗೆ ಹಗ್ಗ, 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 ಹಗ್ಗ.